ನಮಸ್ಕಾರ ವೀಕ್ಷಕರೇ, ವಾಯ್ಸ್ ಆಫ್ Bengaluru ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತ್ ಶೆಟ್ಟಿ. ಇವತ್ತು ನಾವು Bengaluru ಇನ ಪ್ರತಿಷ್ಠಿತ ಕೇಂಬ್ರಿಜ್ ಲೇಔಟ್ನ ರಸ್ತೆಯಲ್ಲಿದ್ದೀವಿ. ಸಾಕಷ್ಟು ವರ್ಷಗಳಿಂದ ಈ ಕೇಂಬ್ರಿಜ್ ರಸ್ತೆಗಳು ರೆಡಿನೇ ಆಗ್ತಾ ಇಲ್ಲ. ತುಂಬ ವರ್ಷಗಳಿಂದ ಈ ಕಾಮಗಾರಿ ನಡೀತಾ ಇದೆ, ರಾಜಕಾಲುವೆ ಆಗ್ತಾ ಇದೆ ಅಂತ ಕೆಲವೊಂದು ಸತಿ ರೋಡ್ಗಳನ್ನ ಬಂದ್ ಮಾಡಲಾಗಿತ್ತು. ಆದರೆ ಅಷ್ಟಾದರೂ ಕೂಡ ರಾಜಕಾಲುವೆನೂ ಮುಗ್ದಿಲ್ಲ, ರೋಡ್ಗಳು ಕೂಡ ಕ್ಲಿಯರ್ ಆಗಿಲ್ಲ. ಹಾಗೆ ನೀವು ನೋಡ್ತಾ ಇರಿ, ಈ ರೋಡ್ ಏನಿದೆಯಲ್ಲ ಇದು ನಿಮಗೆ ಪ್ರತಿಷ್ಠಿತ ಇಂದಿರಾನಗರ ಆಗಿರ್ಬೋದು, ದೊಮ್ಲೂರು ಆಗಿರ್ಬೋದು, ಅಲ್ಸೂರು ಆಗಿರ್ಬೋದು, ಜೋಗುಪಾಳ್ಯ, ಹಾಗೆ ಪ್ರತಿಯೊಂದು ಕ್ಷೇತ್ರಗಳನ್ನ ಕನೆಕ್ಟ್ ಮಾಡುವಂಥ ಒಂದು ಜಾಗವಾಗಿದೆ. ಆದರೆ ಈ ರಸ್ತೆಗಳು ನೀವು ನೋಡ್ತಿರ್ಬೋದು, ಎಲ್ಲ ಕಡೆ ಹಳ್ಳ ಗುಂಡಿಗಳು, ಜನಗಳು ಓಡಾಡೋಕ್ಕಾಗ್ತಿಲ್ಲ. ರೋಡಿನ ಬದಿಗಳಲ್ಲಿ ಬರೀ ಗಾಡಿಗಳು ಪಾರ್ಕ್ ಇದೆ. ಗಾಡಿಗಳಿಗೆ ಯಾರಿಗೂ ಕೂಡ ಒಂದು ರಸ್ತೆಯ ಅಷ್ಟು ದೊಡ್ಡದಾಗಿ ರಸ್ತೆಗಳು ಸಿಗ್ತಾ ಇಲ್ಲ ಅಂತ ನಮ್ಮ ಅನಿಸಿಕೆ. ಅದೇ ರೀತಿ ಇಲ್ಲಿ ಕಾಮಗಾರಿನ ಮಾಡ್ತೀವಿ ಅಂತ 5-6 ವರ್ಷದಿಂದ ಹೇಳ್ತಾ ಇರೋ ಶಾಸಕರಾಗಿರ್ಬೋದು ಅಥವಾ BBMP ಅಧಿಕಾರಿಗಳಾಗಿರ್ಬೋದು, ಇಲ್ಲಿ ರಸ್ತೆಯನ್ನು ಇನ್ನೂ ಕೂಡ ಸರಿ ಮಾಡಿಲ್ಲ. ಅಲ್ಲಷ್ಟು ದೂರದಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ಥರ ಕಾರ್ಗಳು ಸ್ಲೋ ಆಗಿ ಓಡಾಡ್ತಿದ್ದಾವೆ, ಹಾಗೆ ನುಗ್ಕೊಂಡು ಬರಬೇಕಾಗುತ್ತೆ, ಒಂದು ಟ್ರಾಫಿಕ್ ಜಂಜಾಟ ಕೂಡ ಆಗುತ್ತೆ. ಈಗ ಪೀಕ್ ಅವರ್ ಇಲ್ಲ, ಪೀಕ್ ಅವರ್ಸಲ್ಲಿ ಕಂಪ್ಲೀಟಾಗಿ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿರುತ್ತೆ. ಇದು ಏನು ಕೇಂಬ್ರಿಜ್ ಲೇಔಟ್ ಪ್ರತಿಷ್ಠಿತ ಸಾಯಿಬಾಬಾ ರೋಡ್ ಅಂತ ಕರಿತೀವಿ ಇದನ್ನ. ಇದು ನಿಮ್ಮ ಇಂದಿರಾನಗರ್ ESI ಕೂಡ ಇದು ಕನೆಕ್ಟ್ ಆಗುತ್ತೆ. ನೀವು ನೋಡ್ಬೋದು, ಇಲ್ಲೇ ನೋಡಿದ್ರೆ ಕೂಡ ಗೊತ್ತಾಗುತ್ತೆ ಎಷ್ಟು ಹಳ್ಳಗಳಿದೆ, ಎಷ್ಟು ದಿನಗಳಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿ ರೋಡ್ಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀವಿ ನಾವು. ಜೋಗುಪಾಳ್ಯದಿಂದ ಬರುವಂಥ ಒಂದು ರಾಜಕಾಲುವೆ ಆಗಿದೆ. ಈ ರಾಜಕಾಲುವೆ ನೋಡಿ, ಸುಮಾರು ವರ್ಷಗಳಿಂದ ಇದನ್ನು ಕನ್ಸ್ಟ್ರಕ್ಟ್ ಮಾಡ್ತಾನೆ ಇದ್ದಾರೆ. ಆದರೆ ಇನ್ನೂ ಕಾಮಗಾರಿ ಸ್ಥಗಿತವಾಗಿದೆ. ಯಾಕೆ ಸ್ಥಗಿತ ಆಗಿದೆ ಗೊತ್ತಿಲ್ಲ. ಸೊ ಯಾಕಂದರೆ ರಾಜಕಾಲುವೆಗೆ ಆಲ್ರೆಡಿ ಸ್ಯಾಂಕ್ಷನ್ಗಳು ಆಗಿರುತ್ತೆ, ಫಂಡ್ ರಿಲೀಸ್ ಆಗಿರುತ್ತೆ, ಆದರೆ ಈ ಕಾಮಗಾರಿ ಮಾತ್ರ ಅಷ್ಟಕ್ಕೆ ನಿಂತ್ಕೊಂಡಿದೆ.
ಓಕೆ, ಅದೇ ರೀತಿ ನೀವು ಇಲ್ಲಿ ನೋಡ್ಬೋದು, ಇದು ಕೇಂಬ್ರಿಡ್ಜ್ ಲೇಔಟ್ಗೆ ಹೋಗುವಂಥ ಒಂದು ಸಿಗ್ನಲ್ ಆಗಿರುತ್ತೆ. ಇಲ್ಲಿಂದ ನೀವು ಬಲದ ಕಡೆಗೆ ಹೋದರೆ ಇದು ನಮ್ಮ BDA complex, Indiranagar BDA complex ಅಂದರೆ ಓಲ್ಡ್ ಮದ್ರಾಸ್ ರೋಡ್ಗೆ ಕನೆಕ್ಟ್ ಆಗುವಂಥ ದಾರಿ ಆಗಿರುತ್ತೆ. ಅದೇ ರೀತಿ ಸ್ಟ್ರೈಟ್ ಹೋದರೆ ನೀವು ಇಂದಿರಾನಗರಿಗೆ ಕನೆಕ್ಟ್ ಆಗುತ್ತೆ. ಅದೇ ರೀತಿ ನಮ್ಮ ಎಡದ ಸೈಡ್ಗೆ ಹೋದರೆ ಇಲ್ಲಿ ನೋಡಿ, ಇದು ESI hospital ಇದೆ. ಅದೇ ರೀತಿ ದೊಮ್ಲೂರಿಗೆ ಕನೆಕ್ಟ್ ಆಗುತ್ತೆ. ಸೊ ಇಂಥ ಒಂದು ಸರ್ಕಲಲ್ಲಿ ಕೂಡ ಸಿಗ್ನಲ್ಗಳು ಯಾವಾಗ ಬೇಕಾದ್ರೆ ಅವಾಗ ಆಫ್ ಆಗಿರುತ್ತೆ ಒಂದು ಮಾತಾದರೆ, ಇನ್ನೊಂದು ರಸ್ತೆ ಗುಂಡಿಗಳನ್ನ ನೀವು ನೋಡ್ತಾ ಹೋಗಿ, ರಸ್ತೆಯಲ್ಲಿರೋ ಗುಂಡಿಗಳು ಯಾವುದೇ ಒಂದು ವಾಹನ ಒಂದು ಕಡೆಯಿಂದ ಬರೋಕ್ಕೆ ಮಾತ್ರ ಸಾಧ್ಯವಾಗುತ್ತೆ ಹೊರತು ಎರಡನೇ ಕಡೆಯಿಂದ ಹೋಗೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕೆ ಸರ್ಕಾರ ಈ ರಸ್ತೆಗಳ ಬಗ್ಗೆ ಇಷ್ಟು ಒಂದು ನಿರ್ಲಕ್ಷ್ಯ ವಹಿಸ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಸಾಕಷ್ಟು ಕಡೆ ಬ್ರಾಡ್ Bengaluru ಅಂತ ರೋಡ್ಗಳನ್ನ ಅಗಿಯೋದಾಗಿರ್ಬೋದು, ಏನು ಕಾವೇರಿ ವಾಟರ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ವೈರ್ಗಳನ್ನ ಹಾಕ್ತೀವಿ ಅಂತೇಳಿ ರೋಡ್ಗಳು ಅಗಿತಾರೆ ಹೊರತು ಅದನ್ನು ಮತ್ತೆ ಸರಿ ಮಾಡುವಂಥ ಕಾರ್ಯಕ್ಕೆ ಕೈ ಹಾಕೋದಿಲ್ಲ. ಇದು ಕೂಡ ನಮ್ಮ ಸಾರ್ವಜನಿಕರ ಒಂದು ಕಂಪ್ಲೇಂಟ್ ಆಗಿದೆ. ಇನ್ನು ಗುಂಡಿ ಮತ್ತು ಹಳ್ಳ ಇರೋ ರಸ್ತೆಗಳು ಒಂದು ಕಡೆ ಆದರೆ, ಆ ಹಳ್ಳ ಮತ್ತು ಗುಂಡಿ ಇರುವಂಥ ರಸ್ತೆಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ ಒಂದು ಕಡೆ ಆದರೆ, ಇಲ್ಲಿ ನೋಡ್ಬೋದು ನೀವು, ಇದು Bengaluru ಇನ ಪ್ರತಿಷ್ಠಿತ ಒಂದು ಕ್ಷೇತ್ರವಾದಂಥ ಅಥವಾ ಏನು ಪ್ರದೇಶವಾದಂಥ ಇಂದಿರಾನಗರ 12ನೇ ಮುಖ್ಯ ರಸ್ತೆಯಲ್ಲಿರೋದು. ಇಲ್ಲಿ ನೋಡ್ಬೋದು ನೀವು, ನೋ ಪಾರ್ಕಿಂಗ್ ಜಾಗದಲ್ಲಿ ಕೂಡ ಕಾರ್ಗಳು ಪಾರ್ಕ್ ಆಗ್ತವೆ. ಆ ಕಡೆ ಈ ಕಡೆ ಗಾಡಿ ಪಾರ್ಕ್ ಆದರೆ ಎರಡು ಕಡೆಯಿಂದ, ಅಂದರೆ ಎರಡು ಕಡೆಯಿಂದ ಸಂಚಾರ ಆಗುವ ಕಾರುಗಳು ಅಥವಾ ಬೈಕ್ಗಳಿಗೆ ಎಷ್ಟು ತೊಂದರೆ ಆಗುತ್ತೆ. ಇದಕ್ಕೆ ಯಾಕೆ ಟ್ರಾಫಿಕ್ ಇಲಾಖೆಯವರು ಇದ್ರ ಬಗ್ಗೆ ಯಾವುದೇ ಗಮನ ಹರಿಸ್ತಾ ಇಲ್ಲ? ಸುಮ್ಮನೆ ಟ್ರಾಫಿಕ್ ಇಲಾಖೆ ಏನು ಟ್ರಾಫಿಕ್ ಪೊಲೀಸರು ಹೋಗ್ಬಿಟ್ಟು ಲೈಸೆನ್ಸ್ ಇದೆಯಾ, ಹೆಲ್ಮೆಟ್ ಹಾಕಿಲ್ವಾ, ಇನ್ಶೂರೆನ್ಸ್ ಇದೆಯಾ, ಇವನ್ನೆಲ್ಲ ಕೇಳಿ ಅವ್ರಿಗೆ ದಂಡ ವಸೂಲಿ ಮಾಡಿ ಇವಾಗ ದಾಖಲೆನ ಮಾಡ್ತಿದ್ದಾರೆ. ಆದರೆ ಇಂಥವನ್ನ ಈ ನೋ ಪಾರ್ಕಿಂಗ್ ಜಾಗಗಳಿರುವಂಥ ದೊಡ್ಡ ದೊಡ್ಡ ಕಾರ್ಗಳಿಗೆ ಯಾಕೆ ಆ್ಯಕ್ಷನ್ ತಗೊಂತಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ.
ಅದೇ ರೀತಿ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಬ್ರ್ಯಾಂಡ್ Bengaluru ಮಾಡಲು ಹೊರಟಿರುವಂತಹ ನಮ್ಮ DCM DK Shivakumar ಅವರು ತಮ್ಮ ಪಕ್ಷದ ಶಾಸಕರಾದಂಥ ಹ್ಯಾರಿಸ್ ಅವರ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವಂಥ ಕ್ಷೇತ್ರ ಇದು. ಅದೇ ರಸ್ತೆ ಯಾಕೆ ಈ ರಸ್ತೆಗಳು ಬ್ರ್ಯಾಂಡ್ ಆಗ್ತಾ ಇಲ್ಲ, ಬರೀ ಬ್ಯಾಡ್ ಯಾಕೆ ಆಗ್ತಾ ಇದೆ ಅನ್ನೋದಕ್ಕೆ DK Shivakumar ಆಗಿರ್ಬೋದು ಅಥವಾ ಇಲ್ಲಿನ ಸ್ಥಳೀಯ ಶಾಸಕರಾದಂಥ ಹ್ಯಾರಿಸ್ ಅವರು ಉತ್ತರ ಕೊಡಬೇಕಾಗುತ್ತೆ. ಇದೇ ರೀತಿ ನಿಮಗೆ ಸಾಕಷ್ಟು ರಸ್ತೆಗಳ ಬಗ್ಗೆ ತೊಂದರೆ ಆಗ್ತಿರೋ ರಸ್ತೆಗಳ ಬಗ್ಗೆ, ಯಾಕಂದರೆ ಇದ್ರ ಬಗ್ಗೆ ನಮಗೆ ಸಾಕಷ್ಟು ಸಮಸ್ಯೆ ಆಗ್ತಿದೆ ಅಂತ ಕಂಪ್ಲೇಂಟ್ಗಳು ಬಂದಿತ್ತು. ಆ ಕಾರಣದಿಂದ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ Bengaluru ಇನ ನಾನಾ ಕ್ಷೇತ್ರದಲ್ಲಾಗುವಂಥ ಸಮಸ್ಯೆಗಳಾಗಿರ್ಬೋದು, ಸಾರ್ವಜನಿಕ ಕೊರತೆಗಳಾಗಿರ್ಬೋದು, ಅಗತ್ಯ ವಸ್ತುಗಳ ಪೂರೈಕೆ ಆಗದೇ ಇರುವಂಥದ್ದಾಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಪಿನ್ ಟು ಪಿನ್ ಇನ್ಫಾರ್ಮೇಷನ್ನ ನಾವು ನಿಮಗೆ ಕೊಡ್ತಾ ಇರ್ತೀವಿ. ಅದೇ ಥರ ನೀವು Praja Marga ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಏರಿಯಾದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆದರೆ ದಯವಿಟ್ಟು ನಮ್ಮ ವಾಟ್ಸಪ್ ನಂಬರ್ ಆದಂಥ 9880808080 ಈ ನಂಬರ್ಗೆ ದಯವಿಟ್ಟು ವಾಟ್ಸಪ್ ಮಾಡಿ. ನಿಮ್ಮ ಏರಿಯಾ ಆಗಿರ್ಬೋದು ಮತ್ತು ನಿಮ್ಮ ಏರಿಯಾ ಸಮಸ್ಯೆಗಳೇನಾಗಿದೆ ಅಂತ ತಿಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಅಮರೇಶ್ ಜೊತೆ ರಂಜಿತ್ ಶೆಟ್ಟಿ, Praja Marga News, Bengaluru.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.